ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಂತಹ ಕಾಂಗ್ರೆಸ್ ಕಾರ್ಯಕ್ರಮವೊಂದರಲ್ಲಿ ಸಂಸದ ಮಲ್ಲೇಶ್ ಬಾಬು ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಕಾಂಗ್ರೆಸ್ ಕಾರ್ಯಕ್ರಮದ ಬಗ್ಗೆ ಸಂಸದ ಎಂ ಮಲ್ಲೇಶ್ ಬಾಬು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಯ ಬಗ್ಗೆ ಪ್ರಸ್ತಾಪ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ 50 ಬೆಡ್ ಇರುವಂತಹ ಆಸ್ಪತ್ರೆಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಾಗಿದೆ. ಏನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸಚಿವ ಎಂಸಿ ಸುಧಾಕರ್ ನೇತೃತ್ವದಲ್ಲಿ ಆರೋಗ್ಯ ಇಲಾಖೆ ಈ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿರುತ್ತೆ. ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಹಾಗೂ ಕೇಂದ್ರ ಆರೋಗ್ಯ ಸಚಿವರ ಫೋಟೋವನ್ನ ಹಾಕಿಲ್ಲ ಅನ್ನುವಂತಹ ವಿಚಾರವಾಗಿ ಸಂಸದರು ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಇನ್ನು ಆರಂಭದಲ್ಲೇ ಕಾರ್ಯಕ್ರಮದಿಂದ ಸಂಸದ ಎಂ ಮಲ್ಲೇಶ್ ಬಾಬು ಹೊರ ನಡೆದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂತಹ ಪ್ರೋಟೋಕಾಲ್ ಅನ್ನ ನೀವು ಬಳಸಿಲ್ಲ, ಪಾಲಿಸಿಲ್ಲ ಅನ್ನುವಂತಹ ವಿಚಾರವಾಗಿ ಸಂಸದ ಎಂ ಮಲ್ಲೇಶ್ ಬಾಬು ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಏನೋ ಜೊತೆಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಮಲ್ಲೇಶ್ ಬಾಬು ಕಾರ್ಯಕ್ರಮದ ಭಾಷಣದ ವೇಳೆ ಕೂಡ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಅಡ್ಡಿಯನ್ನ ಕೂಡ ಪಡಿಸಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಕಾರ್ಯಕ್ರಮವನ್ನ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಏರ್ಪಡಿಸಲಾಗಿತ್ತು. ಯಾವುದೇ ರೀತಿಯಾದಂತಹ ಪ್ರೋಟೋಕಾಲ್ ಅನ್ನ ಇವರು ಪಾಲಿಸಿಲ್ಲ ಅನ್ನುವಂತಹ ವಿಚಾರವಾಗಿ ಕೋಲಾರ ಜಿಲ್ಲೆಯ ಸಂಸದ, ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಮಲ್ಲೇಶ್ ಬಾಬು ಅವರು ಬೇಸರವನ್ನು ವ್ಯಕ್ತಪಡಿಸಿದ್ರು. ಯಾವುದೇ ರೀತಿಯಾದಂತಹ ಪ್ರಧಾನಮಂತ್ರಿ ಹಾಗೂ ಕೇಂದ್ರ ಆರೋಗ್ಯ ಸಚಿವರ ಫೋಟೋವನ್ನೇ ಒಂದು ಕಾರ್ಯಕ್ರಮದಲ್ಲಿ ನೀವು ಬಳಸಿಲ್ಲ, ನೀವು ಯಾವ ರೀತಿಯಾದಂತಹ ಕಾರ್ಯಕ್ರಮವನ್ನ ನೀವು ನಡೆಸ್ತಾ ಇದ್ದೀರಾ ಅನ್ನುವಂತಹ ವಿಚಾರವಾಗಿ ಬೇಸರವನ್ನು ವ್ಯಕ್ತಪಡಿಸಿರ್ತಾರೆ. ಇವ್ರು ಯಾವಾಗ ಭಾಷಣದ ವೇಳೆ ಈ ರೀತಿಯಾದಂತಹ ಮಾತುಗಳನ್ನ ಆಡ್ತಾರೆ, ಅವಾಗ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಕಾರ್ಯಕ್ರಮದಲ್ಲಿ ಏನ್ ಭಾಗಿಯಾಗಿದ್ರು ಆ ಭಾಷಣದ ವೇಳೆ ಅಡ್ಡಿಯನ್ನ ಪಡಿಸೋದಕ್ಕೆ ಕೂಡ ಮುಂದಾಗ್ತಾರೆ. ಆದ್ರೆ ಸಚಿವ ಎಂಸಿ ಸುಧಾಕರ್ ಅವರು ಈ ವೇಳೆ ಮಧ್ಯ ಪ್ರವೇಶಿಸಿ ಅವರ ಬೆಂಬಲಿಗರಿಗೆ ಸುಮ್ಮನಿರಲು ಒಂದು ಸೂಚನೆಯನ್ನ ಕೂಡ ಕೊಡುವಂತದ್ದು. ಏನು ಸಂಸದ ಇವ್ರೇನಿರ್ತಾರೆ, ಮಲ್ಲೇಶ್ ಬಾಬು ಅವ್ರೇನಿರ್ತಾರೆ, ಅವರು ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂತಹ ಪ್ರೋಟೋಕಾಲ್ ಅನ್ನ ಬಳಸಿಲ್ಲ. ಇಷ್ಟು ದೊಡ್ಡ ಯೋಜನೆಯಿಂದಾಗಿ ನೀವು ಅಲ್ಲಿ 50 ಬೆಡ್ ಉಳ್ಳಂತಹ ಆಸ್ಪತ್ರೆಗೆ ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾ ಇದ್ದೀರಾ, ಕೇಂದ್ರ ಆರೋಗ್ಯ ಸಚಿವರ ಫೋಟೋವನ್ನು ಹಾಕಿಲ್ಲ, ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಅವರ ಒಂದು ಫೋಟೋ ಇಲ್ಲ, ಇನ್ಯಾವ ರೀತಿಯಾದಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ, ಜನರಿಗೆ ಯಾವ ರೀತಿಯಾಗಿ ಗೊತ್ತಾಗ್ಬೇಕು ಇದು ಈ ರೀತಿಯಾದಂತಹ ದೊಡ್ಡ ಮಟ್ಟದ ಕಾರ್ಯಕ್ರಮ ಯಾವ ಒಂದು ಯೋಜನೆಯಿಂದ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇದೆ ಅನ್ನೋದು ಯಾವ ರೀತಿ ಗೊತ್ತಾಗ್ಬೇಕು ಅಂತ ಅನ್ಬಿಟ್ಟು ಮಲ್ಲೇಶ್ ಬಾಬು ಅವರು ಬೇಸರವನ್ನ ಏನ್ ವ್ಯಕ್ತಪಡಿಸ್ತಾರೆ, ಅಂತಹ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಈ ರೀತಿ ಮಾತನಾಡ್ತಾ ಇದಾರಲ್ಲ ಅಂತ ಹೇಳಿ MC Sudhakar ಬೆಂಬಲಿಗರು ಅಡ್ಡಿಪಡಿಸೋದಕ್ ಮುಂದಾಗ್ತಾರೆ. ಇನ್ನು ಕೇಳಲು ತಾಳ್ಮೆ ಇಲ್ಲ ಅಂದ್ರೆ ಹೇಗೆ? ನಾನು ಹೇಳ್ತಾ ಇದ್ದೀನಲ್ವಾ, ಕೇಳ್ಬೇಕು. ತಾಳ್ಮೆ ಇಲ್ಲ ಅಂದ್ರೆ ಹೇಗೆ? ಇಲ್ಲಿ ಏನ್ ನಡೆದಿದೆ ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಬೇರೆದೇನ್ ಹೇಳ್ತಾ ಇಲ್ವಲ್ಲ. ನೀವು ಪ್ರೋಟೋಕಾಲ್ ಅನ್ನೇ ಬಳಸಿಲ್ಲ, ಇಲ್ಲಿ ಯಾವ ರೀತಿಯಾದಂತಹ ಸ್ಥಿತಿ ಇದೆ ಅದನ್ನೇ ನಿಮ್ಮ ಮುಂದೆ ತೆರೆದಿಡಲು ಮುಂದಾಗಿದ್ದೇನೆ ಅಂತ ಸಂಸದರು ಹೇಳಿದ್ದಾರೆ. ಅದೇ ರೀತಿಯಾಗಿ ಬೇಸರವನ್ನ ವ್ಯಕ್ತಪಡಿಸಿ ಇನ್ನು ಕಾರ್ಯಕ್ರಮದ ಆರಂಭದಲ್ಲೇ ಸಂಸದ ಎಂ ಮಲ್ಲೇಶ್ ಬಾಬು ಅವರು ಹೊರ ನಡೆದಿರುವಂತದ್ದು. ಈ ಒಂದು ಕಾರ್ಯಕ್ರಮವನ್ನ ಸಚಿವ MC Sudhakar ನೇತೃತ್ವದಲ್ಲಿ ಆರೋಗ್ಯ ಇಲಾಖೆ ಏರ್ಪಡಿಸಿತ್ತು. ಇನ್ನು ಕಾಂಗ್ರೆಸ್ ಕಾರ್ಯಕ್ರಮದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿರುವಂತಹ ಸಂಸದ ಎಂ ಮಲ್ಲೇಶ್ ಬಾಬು ಕಾರ್ಯಕ್ರಮದಿಂದ ಸದ್ಯ ಹೊರ ನಡೆದಿದ್ದಾರೆ. ಇನ್ನು ಈ ಒಂದು ವಿಚಾರವಾಗಿ ಏನೆಲ್ಲ ಬೆಳವಣಿಗೆಗಳು ರಾಜಕೀಯ ವಲಯದಲ್ಲಿ ನಡೆಯುತ್ತೆ, ಅದರಲ್ಲೂ ಕೂಡ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಚಿಂತಾಮಣಿ ವ್ಯಾಪ್ತಿಯಲ್ಲಿ ಏನೆಲ್ಲ ಒಂದು ರಾಜಕೀಯ ಬೆಳವಣಿಗೆಗಳು ನಡೆಯುತ್ತೆ, ಯಾವ ಒಂದು ಹಂತವನ್ನ ತಲುಪುತ್ತೆ ಕಾದ್ ನೋಡ್ಬೇಕಾಗತ್ತೆ.
ಪ್ರೋಗ್ರಾಮ್ ಬಂದು 50 ಬೆಡೆಡ್ ಹಾಸ್ಪಿಟಲ್ ಏನ್ ಮಾಡ್ತಾ ಇದೆಯೋ ಇದು ಕೇಂದ್ರ ಸರ್ಕಾರದ ಅನುದಾನ ಅಷ್ಟೇ.
ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಬಗ್ಗೆ ನಮ್ಮ MP ಅವರು ಕೂಡ ಇಲ್ಲಿ ಕೆಲವು ವಿಷಯಗಳನ್ನ ಅವರು ಕೂಡ
ಇನ್ನು ಅದಕ್ಕಿಂತ ಅರ್ಥ ಮಾಡ್ಕೊಳ್ಬೇಕು.
ಬಟ್ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ತರ ಏನಾದ್ರು ನಡೀತಾ ಇದೆಯಾ?
ಪ್ರಸ್ತಾಪ ಮಾಡಿದ್ದಾರೆ.
ಹಂಗ ಮಾಡ್ಕೊಂತ ಇದಾರಲ್ಲ ಇಲ್ಲಿ.
ಈ ಕಾರ್ಯಕ್ರಮ ಅವ್ರು ಹೇಳಿದಾಗೆ
ಇಲ್ಲಿ ಯಾರ್ದಿದೆ ಫೋಟೋ? ಯಾರ್ದಿದೆ?
ಬಟ್ ಈಗ ಇದು ಸರ್ಕಾರಿ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕ್ರಮ ಹತ್ರ ನಡೀತಿದೆ ಅಂತೀರಲ್ವಾ, ಈಗ ಮುಂದೆ ನೀವೇನ್ ಮಾಡ್ತೀರಿ?
ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಅನುಮೋದನೆ ಮತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಂದು ತಾಲೂಕು
ನೋಡೋಣ ಇರಿ, ಇವಾಗ ಹೇಳಿದೀವಲ್ಲ, ಇವಾಗ ತಪ್ಪಾಯ್ತು ಅಂತ ಹೇಳಿದಾರಲ್ಲ ಸುಧಾಕರ್ ಸಾಹೇಬ್ರು.
Thank you.
ಮಟ್ಟದಲ್ಲಿ ಸಿಸಿ ಆಗ್ತಾ ಇರ್ತಕ್ಕಂಥ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ
ಸಂಸದರು ಮುನಿಸ್ವಾಮಿ ಅವರು ಚಿಕ್ಕಬಳ್ಳಾಪುರದವರು, ಕೋಲಾರ.
ಒಂದೊಂದು ಡಿಸ್ಟ್ರಿಕ್ಟ್ಗೆ ಒಂದೊಂದು ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಸ್ಯಾಂಕ್ಷನ್ ಮಾಡಿಸ್ಕೊಂಡಿರೋದು,
ಅನುಮೋದನೆ ಸಿಕ್ಕಿರುವುದು.
ಹಾ,
ಈ ಯೋಜನೆ
ಅರ್ಥ ಮಾಡ್ಕೊಳ್ಳಿ ನೀವು. ಅದರಲ್ಲಿ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ.
ಇಲ್ಲಿ ಕೇಳಿ ಡೌಟ್. ಅಲ್ಲಲ್ಲ ಅಲ್ಲ, ನನಗೆ ಕನ್ಫ್ಯೂಸ್ ಇತ್ತು, ಅದಕ್ಕೆ
ಕೇಂದ್ರ ಸರ್ಕಾರದ
ಹಾ,
ಕೇಳ್ತಿದ್ದೀನಿ, ಕ್ಲಾರಿಟಿ ಕೇಳ್ತಿದ್ದೀನಿ.
60% ರಾಜ್ಯ ಸರ್ಕಾರದ 40% ಇರ್ತದೆ.
ಒಂದೊಂದು ಇದಕ್ಕೆ ಒಂದೊಂದು ಇದು ಮಾಡ್ಬೇಕಾಗಿರೋದು.
ಹಾ,
ಅದನ್ನ ಆದ್ಮೇಲೆ ಅಲ್ಲಿ ಮೆಡಿಕಲ್ ಕಾಲೇಜ್ ಬಂದ್ ನೋಡಿ, ಕೇಂದ್ರ ಸರ್ಕಾರ ಅಂತ ಹೇಳ್ತಾ ಇದಾರೆ ಇವಾಗ ದಿನೇಶ್ ಗುಂಡೂರಾವ್,
ಇದೇನು ಪೂರ್ತಿ ಕೇಂದ್ರ ಸರ್ಕಾರದೇ ಅಲ್ಲ. ಅದರ ಜೊತೆಯಲ್ಲಿ ಭೂಮಿ ಎಲ್ಲ
ಹೌದು.
ಆಯ್ತಾ?
ನಮ್ಮ.
Okay, thank you.
ರಾಜ್ಯ ಸರ್ಕಾರ.